ಇನ್ನು ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಾಕಿದ್ದ ಕೇಸ್ಗೆ ನಿನ್ನೆ ಅತಿ ದೊಡ್ಡ ಟ್ವಿಸ್ಟ್ ಸಿಕ್ಕಿತ್ತು. ಮನುಷ್ಯನ ಇಡೀ ಅಸ್ಥಿ ಪಂಜರವನ್ನ KMC ಆಸ್ಪತ್ರೆಗೆ ಈಗ ರವಾನಿಸಲಾಗಿದೆ. ಪತ್ತೆಯಾದಂತಹ ಮೂಳೆಗಳ ಹಿನ್ನೆಲೆ ಬಗ್ಗೆ ತಜ್ಞರು ಪರಿಶೀಲನೆ ನಡೆಸ್ತಾರೆ. ಇದೇ ವಿಚಾರವಾಗಿ TV9ನಲ್ಲೂ ಕೂಡ ತಜ್ಞರು ವಿವರವಾದಂತಹ ಮಾಹಿತಿ ನೀಡಿದ್ದಾರೆ. ಏನು ಹೇಳ್ತಾರೆ ಬನ್ನಿ ನೋಡೋಣ.
ಧರ್ಮಸ್ಥಳದಲ್ಲಿ ನಿನ್ನೆ ಸಿಕ್ಕ ಮನುಷ್ಯನ ಅಸ್ಥಿಪಂಜರ ಪತ್ತೆ ಬಳಿಕ ಮುಂದಿನ ಪ್ರಕ್ರಿಯೆಗೆ ಎಸ್ಐಟಿ ಮುಂದಾಗಿದೆ. ನಿನ್ನೆ 6ನೇ ಪಾಯಿಂಟ್ನಲ್ಲಿ ಸಿಕ್ಕ ಅಸ್ಥಿಪಂಜರವನ್ನು ಉಡುಪಿಯ ಮಣಿಪಾಲ್ನ KMC ಮೆಡಿಕಲ್ ಕಾಲೇಜಿಗೆ ರವಾನಿಸಲಾಗಿದೆ. KMC ಆಸ್ಪತ್ರೆಯ ತಜ್ಞರು ಮೂಳೆಗಳ ಪರಿಶೀಲನೆ ಆರಂಭಿಸಿದ್ದಾರೆ. ತಮ್ಮ ಕೈ ಸೇರಿದ ಅಸ್ಥಿಪಂಜರವನ್ನು ಪರೀಕ್ಷೆ ಮಾಡಲಿರುವ ತಜ್ಞರು ಅದರ ಲಿಂಗ, ಮೃತಪಟ್ಟಿರುವ ಅಂದಾಜು ವರ್ಷ, ಸಾವಿನ ಕಾರಣವನ್ನ ಪತ್ತೆ ಹಚ್ಚಲು ವಿವಿಧ ಪರೀಕ್ಷೆಗಳನ್ನು ನಡೆಸಲಿದ್ದಾರೆ.
ದೇಶದಲ್ಲಿಯೇ ಸಂಚಲನ ಮೂಡಿಸಿದ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿನ್ನೆ SIT ಅಧಿಕಾರಿಗಳು ಮಹತ್ವದ ದಾಖಲೆಯನ್ನ ಕಲೆ ಹಾಕಿರುವಂಥದ್ದು. ನಿನ್ನೆ 6ನೇ ಪಾಯಿಂಟ್ನಲ್ಲಿ ಶವ ಹೂತಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಮೂಳೆಗಳು ಕೂಡ ಪತ್ತೆಯಾಗಿರುವಂಥದ್ದು. ಈಗ 6ನೇ ಪಾಯಿಂಟಲ್ಲಿ ಏನು ಮಹತ್ವದ ದಾಖಲೆ ಸಿಕ್ಕಿದೆ, ಅದನ್ನು ಸುರಕ್ಷಿತವಾಗಿ ಒಂದು ಪರೀಕ್ಷೆ ಮಾಡುವ ಕೆಲಸ ಈ ತಜ್ಞರ ತಂಡಕ್ಕೆ ಇರುವಂಥದ್ದು.
ಇನ್ನು ನಿನ್ನೆ ಸಿಕ್ಕ ಅಸ್ಥಿಪಂಜರದ ಬಗ್ಗೆ TV9ನಲ್ಲಿ ವಿಸ್ತೃತವಾದ ಚರ್ಚೆ ನಡೆಸಲಾಯಿತು. ಈ ಬಗ್ಗೆ TV9ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ನೀಡಿದ FSL ತಜ್ಞ ಡಾಕ್ಟರ್ ಚಂದ್ರಕಾಂತ್, 2-3 ದಿನಗಳಲ್ಲಿ FSL ವರದಿ ಕೊಡ್ತಾರೆ, ಆದರೆ DNA ಟೆಸ್ಟ್ಗೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ ಅಂತ ಮಾಹಿತಿ ನೀಡಿದ್ರು.
ಅದ್ರ ಬಗ್ಗೆ ಏಜು, ಸ್ಟೇಚರು, ಜೆಂಡರು ಈ ರೀತಿಯಾದಂಥ ಎಲ್ಲ ಮಾಹಿತಿಗಳನ್ನ ಅಲ್ಲಿ ನೀವು ಆಲ್ರೆಡಿ ಹೇಳಿರೋ ಪ್ರಕಾರ ಡಾಕ್ಟ್ರಿಗೆ ಕಳಿಸಿದ್ದಾರೆ, ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ಗೆ ಕಳಿಸಿರ್ತಾರೆ. ಸೊ ಅವರು ಅದನ್ನು ರಿಪೋರ್ಟ್ನ ಕೊಡಲಿಕ್ಕೆ ಒಂದೆರಡು ದಿವಸದಲ್ಲಿ ರಿಪೋರ್ಟ್ನ ಅವರು ತಯಾರು ಮಾಡಿ ಕೊಡಲಿಕ್ಕೆ ಸಾಧ್ಯತೆ ಇದೆ. Except for DNA which should be done from the Madiwala lab, it will take some time ಅಂತೇಳಿ ನನಗೆ ಅನಿಸುತ್ತೆ. ಬಟ್ ಇನ್ನು ಬೇರೆ ರೀತಿಯಾದಂಥ ವಿಚಾರಗಳನ್ನು ಎಲ್ಲನೂ ಕೂಡ ವೈದ್ಯರು ಅವರ ರಿಪೋರ್ಟ್ನಲ್ಲಿ ಬರೆದಿರ್ತಾರೆ ಅಂತ ನನಗನ್ಸುತ್ತೆ, ಬರೀತಾರೆ ಅನಿಸುತ್ತೆ.
ಇನ್ನು ಪೋಸ್ಟ್ ಮಾರ್ಟಮ್ ಬಗ್ಗೆ ಮಾತನಾಡಿದ ಡಾಕ್ಟರ್ ಚಂದ್ರಕಾಂತ್, ಮೃತದೇಹ ಪೋಸ್ಟ್ ಮಾರ್ಟಮ್ ಆಗಿದೆಯಾ ಇಲ್ವಾ ಅನ್ನೋದು ತಲೆಬುರುಡೆ ನೋಡಿದ್ರೆ ಗೊತ್ತಾಗುತ್ತೆ. ಪೋಸ್ಟ್ ಮಾರ್ಟಮ್ ಆಗಿಲ್ಲ ಅಂದ್ರೆ ತಲೆಬುರುಡೆ ಹಾಗೆ ಇರುತ್ತೆ ಅಂತ ಮಾಹಿತಿ ನೀಡಿದ್ದಾರೆ.
Examination, so it is a scientific way of dissecting the body. So ಯಾರೇ ವೈದ್ಯರು ತಮ್ಮ ಮನಸ್ಸೋ ಇಚ್ಛೆ ಅದನ್ನ ಮಾಡಲಿಕ್ಕೆ ಬರೋದಿಲ್ಲ. ಸೊ ಅದ್ರ ಪ್ರಕಾರವಾಗಿ ಹೇಳೋದಾದರೆ ಅದನ್ನು ಒಂದು ರೀತಿ ನೀತಿ ವಿಧಾನಗಳಿದೆ. ಸೊ ಆ ವಿಧಾನದಲ್ಲಿ ಬಾಡಿನ ಡಿಸೆಕ್ಟ್ ಮಾಡಿರ್ತಾರೆ. ಸೊ ಈಗ ನಮ್ಮ ಅಸ್ಥಿ ಪಂಜರದಲ್ಲಿ ರಿಬ್ ಕೇಜ್ ಅಂತೀವಿ. ರಿಬ್ ಕೇಜ್ನ ನಾವು ಕಾಸ್ಟೋಕಾಂಡ್ರಲ್ ಜಂಕ್ಷನಲ್ಲಿ ಅದನ್ನು ಕಟ್ ಮಾಡಿರ್ತೀವಿ. ಸೊ ಅದಾದ ನಂತರ ತಲೆ ಬುರುಡೆನೂ ಕೂಡ ನಾವು ಈ ರೀತಿಯಾದ ಈ ತಲೆ ಬುರುಡೆ ಅದು ಏನು ಚಿಪ್ಪಿದೆ, ಇದನ್ನು ತಲೆ ಚಿಪ್ಪು ಅಂತೇಳಿ ಹೇಳ್ತೀವಿ. ಸೊ ಅಥವಾ ವೋಲ್ಟ್ ಅಂತೇಳಿ ಕರಿತೀವಿ. ಇದು ವೋಲ್ಟ್ನ ಒಂದು ನಿಖರವಾಗಿ ಕಟ್ ಮಾಡಿರ್ತಾರೆ. ಸೊ ಅಕಸ್ಮಾತ್ ಪೋಸ್ಟ್ ಮಾರ್ಟಮ್ ಆಗೇ ಇಲ್ಲ ಅಂತಂದರೆ ತಲೆ ಬುರುಡೆ ಇದೇ ರೂಪದಲ್ಲಿ ಅಲ್ಲಿ ಕಾಣಲಿಕ್ಕೆ ಒಂದು ಸಾಧ್ಯತೆ ಇದೆ. ಇದೇ ರೂಪದಲ್ಲಿ ತಲೆ ಬುರುಡೆ ಕಾಣಲಿಕ್ಕೆ ಸಾಧ್ಯತೆ ಇದೆ. ಸೊ ಅದೇ ರೀತಿ ಇದು ಒಂದು ಹರಿತವಾದ ಆಯುಧದಿಂದ ತಲೆ ಬುರುಡೆಗೆ ಅಪ್ಪಳಿಸಿದಾಗ ಈ ರೀತಿಯಾದಂಥ ಒಂದು ಫ್ರ್ಯಾಕ್ಚರ್ ಕಾಣ್ತದೆ. ಓಕೆ,
ಮೃತದೇಹಗಳ ಹುಡುಕಾಟದ ಬಗ್ಗೆ ಮಾತನಾಡಿದ ಡಾಕ್ಟರ್ ಚಂದ್ರಕಾಂತ್, ದೂರುದಾರ 7ರಿಂದ 8 ದೇಹಗಳನ್ನ ಹೂತಿದ್ದೇನೆ ಅಂತಾರೆ. ಆದರೆ ಜಾಗವನ್ನು ಹೇಗೆ ಗುರುತಿಸ್ತಾರೆ ಅನ್ನೋದು ಮುಖ್ಯವಾಗುತ್ತೆ ಅಂದರು.
ಈಗ ಅವರು ಹೇಳ್ತಾ ಇದ್ದಾರೆ ದೂರ್ದಾರ, ಈ ದೂರ್ದಾರ ಹೇಳ್ತಾರೆ 7ರಿಂದ 8 ಬಾಡಿನ ನಾವು ಒಂದೇ ಕಡೆ ಹೂತಿದ್ದೀನಿ ಅಂತ. ಒಂದು ಆ ಹೂತಿನ ಜಾಗನ ಇವರು ಕರೆಕ್ಟಾಗಿ ಹೇಗೆ ಐಡೆಂಟಿಫೈ ಮಾಡ್ತಾರೆ ಅಂತ ಒಂದು, ಅವ್ರು ಏನಾರ ಕಲ್ಗಿಲ್ಲಿಟ್ಟಿದ್ರ ಅಥವಾ ಅಲ್ಲಿ ಒಂದು ಸಸಿ ನೆಟ್ಟಿದ್ರ ಅಥವಾ ಟೂಮ್ ಸ್ಟೋನ್ ಅಂತೇಳಿ ಹೇಳ್ತೀವಿ ಅಥವಾ ಹೆಡ್ ಸ್ಟೋನ್ ಅಂತೇಳಿ ಹೇಳ್ತೀವಿ.
ಇನ್ನು ತಲೆಬುರುಡೆಗೆ ಗಾಯಗಳಾದ್ರೆ ಗೊತ್ತಾಗುತ್ತೆ, ಆಗಿರೋ ಗಾಯದ ಆಧಾರದ ಮೇಲೆ ರಿಪೋರ್ಟ್ ಕೊಡಲಾಗುತ್ತೆ ಅಂತ FSL ತಜ್ಞ ಡಾಕ್ಟರ್ ಚಂದ್ರಕಾಂತ್ ಹೇಳಿದ್ದಾರೆ.
ಇದು ಆ್ಯಂಟಿಮಾರ್ಟಮ್ ಅಂದರೆ ಸಾಯೋಕ್ಕೆ ಮುಂಚೆ ಆಗಿರುವಂಥದ್ದ, ಸತ್ತ ನಂತರ ಆಗಿರೋದಂತನೂ ಕೂಡ ನಾವು ಹೇಳ್ಬೋದು. ಯಾಕೆಂದರೆ ಜೀವ ಇರುವಾಗ ಪೆಟ್ಟಾಗಿದ್ದರೆ ಮನುಷ್ಯನಿಗೆ ಇಲ್ಲಿ ರಕ್ತಸ್ರಾವ ಆಗಿರುತ್ತೆ. Even though if blood stains are present, if blood stains are present there in the fractured site ಅಥವಾ ಇಂಜೂರ್ಡ್ ಸೈಟಲ್ಲಿ ರಕ್ತ ಬ್ಲಡ್ ಕ್ಲಾಟ್ಸ್ ಇದ್ದರೆ ಅಥವಾ ಪುಡಿ ಆಗಿದ್ದರೆ ಅದನ್ನು ನಾವು ಈ ಸ್ಮಿಯರಲ್ಲಿ ಮಾಯಿಸ್ಟ್ ಸ್ವ್ಯಾಬ್ಸಲ್ಲಿ ಇದನ್ನು ತೆಗೆದು ಮತ್ತು ರಕ್ತ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ನಾವು ಕೆಲವೊಂದು ಪರೀಕ್ಷೆಗಳನ್ನ ಇದೆ, ಅದನ್ನು ನಾವು ಮಾಡಬೇಕಾಗತ್ತೆ.
ಬರೀ ಮೂಳೆಯಿಂದ ಅತ್ಯಾಚಾರ ಆಗಿದೆ ಅಥವಾ ಕತ್ತು ಹಿಸುಕಿ ಸಾಯಿಸಲಾಗಿದೆ ಎಂದು ಹೇಳಲು ಆಗಲ್ಲ ಅಂತ ಡಾಕ್ಟರ್ ಚಂದ್ರಕಾಂತ್ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಮೃತದೇಹ ಪತ್ತೆಯಾದ ಜಾಗದ ಮಣ್ಣು ಸಂಗ್ರಹದ ಮಹತ್ವದ ಬಗ್ಗೆಯೂ ವಿವರಿಸಿದ್ರು.
ಅಥವಾ ಮೂಳೆಗಳು ಸಿಕ್ಕಿದೆ ಅಂತೇಳಿ ಬರೀ ಮೂಳೆಯಿಂದ ರೇಪ್ ಆಗಿದೆ ಅಥವಾ ಇವ್ರನ್ನ ಕುತ್ತಿಗೆ ಹಿಸ್ಕಿ ಸಾಯಿಸಿರ್ಬೋದು ಅನ್ನೋದು ಹೇಳೋದು ಸಾಧ್ಯನೇ ಇಲ್ಲ. ಅದು ಮಣ್ಣು ಯಾಕೆ ಕಲೆಕ್ಟ್ ಮಾಡಬೇಕು ಅಂತೇಳಿ ಹೇಳಿದ್ರೆ, ಈಗ ನಾವು ಹೇಳಿದೆ ದೇಹದ ಮೇಲೆ 500 ಗ್ರಾಮು, ದೇಹದ ಕೆಳಗಡೆ 500 ಗ್ರಾಮು, ಮತ್ತು ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿ 4 ಬಾಟ್ಲಲ್ಲಿ 500 500 ಗ್ರಾಮ್ ಕಲೆಕ್ಟ್ ಮಾಡ್ತೀವಿ. ಈಗ ಸಮ್ ಸಸ್ಪಿಷನ್ ಏನೋ ರೇಸ್ ಆಯಿತು ನಮಗೆ, ಯಾರೋ ಸಂಬಡಿ ಕ್ಲೇಮ್ಸ್ that ಇಲ್ಲ ಪಾಯ್ಸನಿಂಗ್ ಮಾಡಿರ್ಬೋದು ಅಂತೇಳಿ ಹೇಳಿ. ಕೆಲವೊಮ್ಮೆ ಹೆವಿ ಮೆಟಲ್ ಪಾಯ್ಸನ್ ಅಂತೇಳಿ ಹೇಳ್ತೀವಿ, ಆರ್ಸೆನಿಕ್ ಇರ್ಬೋದು, ಆ್ಯಂಟಿಮೋನಿ ಇರ್ಬೋದು. ಸೊ ಈ ಥರದಂಥ ಪಾಯ್ಸನ್ನು ಈ ಮೂಳೆನಲ್ಲಿ ಕಂಡಾಗ ಅನಾಲಿಟಿಕಲ್ ಸ್ಟಡೀಸ್ ಮಾಡ್ತಾರೆ FSLನಲ್ಲಿ.
ಧರ್ಮಸ್ಥಳದಲ್ಲಿ ಸಿಕ್ಕ ಅಸ್ಥಿಪಂಜರದ ರಹಸ್ಯದ ಬಗ್ಗೆ ಎಲ್ಲರಿಗೂ ತೀವ್ರ ಕುತೂಹಲ ಹುಟ್ಟಿಸಿದೆ. ಪ್ರಕ್ರಿಯೆ ಹೇಗೆ ನಡೆಯುತ್ತೆ, FSL ವರದಿ ಏನಾಗುತ್ತೆ, ಸಂತ್ರಸ್ತರ ಕುಟುಂಬದ ಪತ್ತೆ ಹೇಗೆ ಅನ್ನೋ ಕುತೂಹಲಕ್ಕೆ ಶೀಘ್ರದಲ್ಲೇ ತೆರೆ ಬೀಳೋ ಸಾಧ್ಯತೆ ಇದೆ. ಪೃಥ್ವಿ ಜೊತೆ ಅಶೋಕ್, TV9, Mangaluru.